ದಿನಾಂಕ ಇಪ್ಪತ್ತೇಳು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಆಷಾಢ ಶುಕ್ರವಾರ. ಆಷಾಢ ಶುಕ್ರವಾರ ಅಂತಂದ್ರೆ ಅಮ್ಮನವರ ಪ್ರಿಯವಾದಂತಹ ವಾರ. ಚಾಮುಂಡಿ ಬೆಟ್ಟದಲ್ಲಿ ಬಹುತೇಕ ಮೈಸೂರು ಮತ್ತು ಕರ್ನಾಟಕದ ಮೂಲೆ ಮೂಲೆಗಳಿಂದ ಜನರು ಬಂದು ಸೇರ್ತಾರೆ, ತಾಯಿಯ ದರ್ಶನವನ್ನ ಪಡೀತಾರೆ. ತಾಯಿಯನ್ನ ಮಹಾಲಕ್ಷ್ಮಿ ಅವತಾರದಲ್ಲಿ ಪುರೋಹಿತರು ಎಲ್ಲಾ ವರ್ಗದವರು ಅದನ್ನ ಪೂಜೆ ಮಾಡುವಂತಹ ಸ್ಥಿತಿಗೆ ತಂದಿಟ್ಟಿರ್ತಾರೆ. ಈ ಬಾರಿಯ ಆಷಾಢ ಶುಕ್ರವಾರ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯ್ತು, ಆದರೆ ಒಳ್ಳೆ ಕಾರಣಗಳಿಗಲ್ಲ. ಈ ಬಾರಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದಿದ್ದು ಒಳ್ಳೆ ಕಾರಣಗಳಿಗಲ್ಲ. ಯಾಕೆ ಅಂತಂದ್ರೆ ಜಿಲ್ಲಾಡಳಿತದ ದುರಾಡಳಿತವೇ ಕಾರಣ ಅಂತ ನಾನು ನೇರವಾಗಿ ಪ್ರತಿಪಾದಿಸ್ತಾ ಇದ್ದೇನೆ. ಯಾಕೆ ಈ ಸತಿ ನೆಗೆಟಿವ್ ಆಗಿ ಪಬ್ಲಿಸಿಟಿ ಆಯ್ತು ಚಾಮುಂಡಿ ಬೆಟ್ಟ ಅನ್ನುವಂಥದನ್ನ ಪಾಯಿಂಟ್ ಬೈ ಪಾಯಿಂಟ್ ನಾವು ನೋಡ್ತಾ ಹೋಗೋಣ. ಮೊದಲನೇ ವಿಡಿಯೋ ನನ್ನ ಕಣ್ಣಿಗೆ ಬಿದ್ದಂತದ್ದು ಮಹಾ ನಟಿಗೆ ನೇರವಾದಂತಹ ದರ್ಶನ ಕೊಟ್ಟಿದ್ದು ಯಾರು, ಯಾಕೆ, ಯಾವ ಪ್ರೋಟೋಕಾಲ್.
ಟಿಕೆಟ್ಸ್ ಇಲ್ಲ. ನಾನು ಪ್ರತಿ ಆಷಾಢ ಅಂದ್ರೆ ಪ್ರತಿ ವರ್ಷ ಆಷಾಢ ಶುಕ್ರವಾರದಂದು ಬರ್ತೀನಿ, ಒಂದು ಸ್ಪೆಷಲ್ ಪರ್ಮಿಷನ್ ಇಂದಾನೆ. ಟಿಕೆಟ್ಸ್ ಇಲ್ಲ. ನಾನು ಪ್ರತಿ ಆಷಾಢ ಅಂದ್ರೆ ಪ್ರತಿ ವರ್ಷ ಆಷಾಢ ಶುಕ್ರವಾರದಂದು ಬರ್ತೀನಿ, ಒಂದು ಸ್ಪೆಷಲ್ ಪರ್ಮಿಷನ್ ಇಂದಾನೆ. ಅಂಡ್ ತುಂಬಾ ವ್ಯವಸ್ಥಿತವಾಗಿದೆ ಅಂಡ್ ತುಂಬಾ ಚೆನ್ನಾಗಿ ಭಕ್ತಾದಿಗಳು ಬಂದಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ದೇವರನ್ನ ಅಲಂಕಾರ ಮಾಡಿದ್ದಾರೆ.
ಈ ವಿಡಿಯೋದಲ್ಲಿ ಮಹಾನಟಿ ಹೇಳ್ತಾ ಇದ್ದಾರೆ, ಯಾವ ಟಿಕೆಟ್ ಅನ್ನ ತೆಗೆದುಕೊಂಡಿಲ್ಲ, ನನಗೆ ಸ್ಪೆಷಲ್ ಪರ್ಮಿಷನ್ ಅನ್ನ ಕೊಟ್ಟರು. ಆ ಸ್ಪೆಷಲ್ ಪರ್ಮಿಷನ್ ಎಲ್ಲಿ ಸಿಗುತ್ತೆ, ಕೊಟ್ಟವರು ಯಾರು, ಹೇಗೆ ಸಿಗುತ್ತೆ, ಅದನ್ನ ಪಡ್ಕೊಳ್ಳೋದು ಏನು, ಅದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಅನ್ನೋದನ್ನ ಆ ಮಹಾನಟಿ ಸ್ಪಷ್ಟಪಡಿಸಬೇಕು. ಇಲ್ಲ ಅಂತಂದ್ರೆ ಮೈಸೂರಿನ ಜಿಲ್ಲಾಡಳಿತ ಸ್ಪಷ್ಟಪಡಿಸಬೇಕು. ಆಕೆಗೆ ಪ್ರೋಟೋಕಾಲ್ ಕೊಡ್ಬೇಕಾದ್ರೆ ಆಕೆ ಏನಾದ್ರೂ ಎಂ ಎಲ್ ಎನ, ಆಕೆ ಏನಾದ್ರೂ ಎಂ ಪಿನ, ಎಂ ಎಲ್ ಎ ಮಗಳ, ಎಂ ಪಿ ಮಗಳ, ಸಿ ಎಂ ಮಗಳ, ಯಾರು? ಯಾವ್ದೊಂದ್ ಎರಡು ಸಿನಿಮಾ ಮಾಡಿರಬಹುದು. ಎರಡು ಸಿನಿಮಾ ಮಾಡಿದ ಹೀರೋಯಿನ್ಗೆ ಆಕೆ ಬಂದ್ಲು ಅಂತಂದ್ರೆ ಸ್ಟ್ಯಾಂಪೇಡ್ ಆಗುವಂತಹ ಸ್ಥಿತಿ ಏನಾದ್ರೂ ಇದೆಯಾ? Where is the intelligence? Intelligence ಏನ್ ಮಾಡ್ತಾ ಇದೆ? ಈ ಎಲ್ಲಾ ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಬಂತು, ಅದನ್ನ ನಾನು ನಿಮ್ಗೆ ಕೇಳ್ತಾ ಇದ್ದೆ. ಜಿಲ್ಲಾಡಳಿತ ಮೊದಲನೇ ಪ್ರಶ್ನೆಗೆ ಮೊದಲನೇ ಉತ್ತರ ಯಾವ ರೀತಿ ಕೊಡ್ತೀರಾ ನೀವೇ ತಿಳಿಸಬೇಕಾಗುತ್ತೆ. ಎರಡನೇ ಪ್ರಶ್ನೆ,
ಬಂದಿದೀವಿ ನೈಟು, ಸ್ಟೆಪ್ಸ್ ಅಲ್ಲಿ ಬಂದಿಲ್ಲ ನಾವು, ಅಲ್ಲಿ ಬಿಟ್ಟಿಲ್ಲ ನಮಗೆ, ಕಾಡ್ ಒಳಗಡೆಯಿಂದ ಬಂದಿರೋದು. ಇದೇನ ಮಾಡೋದ್ ಇವ್ರು ರೂಲ್ಸು, ಇದೇನ ಮಾಡೋದ್ ಇವ್ರು ರೂಲ್ಸು.
ಚಾಮುಂಡಿ ಬೆಟ್ಟವನ್ನ ಹತ್ತಿಕೊಂಡು ಬಂದವರಿಗೆ, ಕಾಲ್ನಡುಗೆಯಲ್ಲಿ ಪಾದದ ಮುಖಾಂತರ ಬಂದವರಿಗೆ ಅರ್ಧ ಗಂಟೆಯಲ್ಲಿ ದರ್ಶನ ಸೌಲಭ್ಯವನ್ನ ವ್ಯವಸ್ಥಿತವಾಗಿ ಮಾಡಲಾಗಿದೆ. ಈ ಪ್ರಶ್ನೆ ನಿಜವಾಗ್ಲೂ ಕೆಲಸ ಮಾಡ್ತಾ, ಪಾರದರ್ಶಕವಾಗಿ ಬಂತ, ನಿಜವಾಗ್ಲೂ ಮೂವತ್ತು ನಿಮಿಷದಲ್ಲಿ ದರ್ಶನ ಆಗೋಯ್ತಾ? ಈ ಪ್ರಶ್ನೆಯನ್ನ ಅಧಿಕಾರಿಗಳು ತಮ್ಮ ಆತ್ಮಾವಲೋಕನ ಮಾಡ್ಕೋಬೇಕು.
ಮಾಡಿಲ್ಲ ಚಾಮುಂಡಿ ಬೆಟ್ಟದಲ್ಲಿ. ಡಿ ಸಿ ಅವರು ಹೇಳಿದೇನು, ಮೆಟ್ಲು ಹತ್ಕೊಂಡು ಬಂದವ್ರಿಗೆ ಡೈರೆಕ್ಟ್ ದರ್ಶನ ಅಂತ ಹೇಳಿದ್ರು. ನಾವು ಎರಡೂವರೆಗೆ ಮೆಟ್ಲತ್ತಕ್ಕೆ ಬಂದ್ವಿ, ಗೇಟೇ ಓಪನ್ ಮಾಡಿಲ್ಲ. ಕೆಳಗಡೆ ಆ ಪಕ್ಕದ ಚಿಕ್ಕ ಗೇಟಿಂದ ಬಿಡ್ತಾ ಇದಾರೆ. ಎಲ್ಲ ಫುಲ್ಲು ರಶ್ಶು, ಕ್ರೌಡ್, ಒಬ್ರಿಗೊಬ್ರು ನೂಕಾಡ್ತಾ ಇದಾರೆ, ತಳ್ಳಾಡ್ತಾ ಇದಾರೆ. ಹೆಂಗೋ ಹೊತ್ಕೊಂಡು ಮೇಲ್ ಬಂದ್ವಿ. ಮೂರುವರೆ ಕ್ಯೂ ನಿಂತಿರೋದಕ್ಕೆ ಹನ್ನೊಂದುವರೆಗೆ ಈಚೆ ಬಂದಿದ್ದೀವಿ.
ಜಿಲ್ಲಾಡಳಿತ ಇರುವಂತದ್ದು ಏನಕ್ಕೆ? ಜಿಲ್ಲಾಡಳಿತ ಏನ್ ಮಾಡ್ತಾ ಇತ್ತು? ಈ ಪ್ರಶ್ನೆ ಓಕೆ. ಮುಂದಿನ ಪ್ರಶ್ನೆ,
ಡ್ರೈ ಫ್ರೂಟ್ಸ್ ಕೊಡ್ತಾ ಇದೀವಿ. ಗರ್ಭದರ್ಶದವರಿಗೆ ಮೂರನೇ ಝೋನ್ಗೆ ಬಂದ ಮೇಲೆ ಎಲ್ಲರಿಗೂ ಬಾದಾಮಿ ಹಾಲು ಕೊಡ್ತಾ ಇದೀವಿ. ಆಮೇಲೆ ಎಲ್ಲರಿಗೂ ಕುಡಿಯೋ ನೀರು ಇಟ್ಟಿದ್ದೀವಿ.
ಎಲ್ಲರಿಗೂ ಬಾದಾಮಿ ಹಾಲು ಕೊಡ್ತಾ ಇದ್ದೀವಿ. ಆಮೇಲೆ ಎಲ್ಲರಿಗೂ ಕುಡಿಯೋ.
ನೀರಿಟ್ಟಿದ್ದೀವಿ.
ಬಾದಾಮಿ ಹಾಲು, ಡ್ರೈ ಫ್ರೂಟ್ಸ್ ಎಲ್ಲೋಯ್ತು, ಯಾರ ಮನೆಗೋಯ್ತು? ಬಾದಾಮಿ ಹಾಲು ಮತ್ತೆ ಡ್ರೈ ಫ್ರೂಟ್ಸ್ ಅನ್ನ ಭಕ್ತರಿಗೆ ಬರುವಂತವ್ರಿಗೆ, ಮೆಟ್ಲತ್ಕೊಂಡ್ ಬರುವಂತವ್ರಿಗೆ ಶುಗರ್ ಲೆವೆಲ್ ಮ್ಯಾನೇಜ್ ಮಾಡ್ಲಿಕ್ಕಾಗುತ್ತೆ ಅಥವಾ ಸುಸ್ತಾಗ್ಲಿಕ್ಕೆ ಬಿಡೋದಿಲ್ಲ, ನಾವು ಅವರಿಗೆ ಸಕಲ ವ್ಯವಸ್ಥೆಯನ್ನ ಮಾಡಿದೀವಿ, ತಿರುಪತಿ ಮಾದರಿಯಲ್ಲಿ ಇದನ್ನೆಲ್ಲಾ ಕೊಡ್ತೀವಿ ಅಂತ ಬಾಯ್ ಬಡ್ಕೊಂಡ್ರಲ್ಲ ಅಧಿಕಾರಿಗಳು. ಎಲ್ಲಿ ಯಾರು ಕೊಟ್ರಿ ಅದನ್ನ? ಯಾರ ಮನೇಲಿ ಯಾರು ಕುಡಿದ್ರು? ಡ್ರೈ ಫ್ರೂಟ್ಸ್ ಎಷ್ಟು ಪ್ಯಾಕೆಟ್ ಎಷ್ಟು ಮನೆಗೆ ಹೋಯ್ತು? ಇದನ್ನ ಅಧಿಕಾರಿಗಳೇ ಕೇಳ್ಕೋಬೇಕು ಮತ್ತೆ ತಮ್ಮ ಆತ್ಮಾವಲೋಕನ. ಎರಡ್ ಸಾವಿರ ಕೊಟ್ಟು ಬಂದವನಿಗೆ ಬಾದಾಮಿ ಡ್ರೈ ಫ್ರೂಟ್ಸ್ ಬಿಟ್ಬಿಡಿ, ಸಿಂಪಲ್ ಆಗಿರುವಂತಹ ನೀರಿನ ವ್ಯವಸ್ಥೆಯನ್ನು ಮಾಡಿದ್ರ ಅಧಿಕಾರಿಗಳು, ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿದ್ರ ಅಧಿಕಾರಿಗಳು. ಆಷಾಢ ಶುಕ್ರವಾರ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಬಹಳ ಮುಖ್ಯವಾದಂತಹ ವಾರ, ಹೆಣ್ಣು ಮಕ್ಕಳು ಬರ್ತಾರೆ ಅನ್ನುವಂತಹ ಒಂದಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಧಿಕಾರಿಗಳಿಗೆ? ಯಾಕೆ ಇಷ್ಟು ಬೇಜವಾಬ್ದಾರಿತನ ಬಂತು ಅಧಿಕಾರಿಗಳಿಗೆ? ಯಾರಿದ್ರಲ್ಲಿ ಫೇಲ್ ಆದ್ರು? ಅಧಿಕಾರಿಗಳು ಫೇಲ್ ಆದ್ರ ಅಥವಾ ನಿಮ್ಮನ್ನ ನಂಬಿದ ಜನರು ಅಲ್ಲಿಗೆ ಬಂದ್ರಲ್ಲ ಅವ್ರು ಫೇಲ್ ಆದ್ರ? ಇದೆಲ್ಲ ಬಿಟ್ಬಿಡೋಣ, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಡೋಣ. ಮುಂದಿನ ಪ್ರಶ್ನೆ, ಎರಡ್ ಸಾವಿರ ರೂಪಾಯಿ ಟಿಕೆಟ್ ತೆಗೆದುಕೊಂಡವನು ಹತ್ತು ನಿಮಿಷದಲ್ಲಿ ದರ್ಶನ ಮಾಡ್ತಾನೆ, ಮುನ್ನೂರು ರೂಪಾಯಿ ಟಿಕೆಟ್ ತೆಗೆದುಕೊಂಡವನು ಎರಡು ಅವರಲ್ಲಿ ದರ್ಶನ ಮಾಡ್ತಾನೆ. ಧರ್ಮ ದರ್ಶನಕ್ಕೆ ನಿಂತವನು ಟೈಮಿಂಗ್ಸ್ ಕೇಳುವಂತಹ ಅಧಿಕಾರ ಅವನಿಗೆ ಇಲ್ಲ ಅಂತ ಹೇಳ್ದಂಗೆ ನನಗೆ ಕಾಣಿಸ್ತು. ಅಧಿಕಾರಿಗಳ ದುರ್ವರ್ತನೆ ಯಾವ ರೀತಿ ಇತ್ತು ಒಳಗಡೆ, ಅಧಿಕಾರಿಗಳು ಯಾವ್ಯಾವ ರೀತಿ ನಡ್ಕೊಂಡ್ರು.
ನೀನ್ ಲೋಫರ್ ಅಂತಲ್ವಾ? ನೀನ್ ತಾಕತ್ತಿದ್ರೆ ಬಾಯಿ ಕಡೆ. ನೀನ್ ಲೋಫರ್ ಏನ? ಏ ಲೋಫರ್ ಅಂತ ಯಾವ ಬಾರೋ ಈ ಕಡೆ.
ಚಾಮುಂಡಿ ಬೆಟ್ಟದ ಇತಿಹಾಸವನ್ನ ತಿಳಿಯದಂತಹ ಅಧಿಕಾರಿಗಳು ಅಲ್ಲಿ ಬಂದು ಕೂತರೆ ಏನಾಗುತ್ತೆ ಅನ್ನುವಂಥದ್ದನ್ನ ನೀವು ಒಡೆದು ತೋರಿಸಿದ್ರ ಅಂತ ನನಗನ್ನಿಸ್ತು. ಅದು ಬಿಟ್ಬಿಡೋಣ, ಅದನ್ನೂ ಬಿಟ್ಬಿಡೋಣ. ನನ್ನ ನೇರವಾದಂತಹ ಪ್ರಶ್ನೆ, ಪ್ರೋಟೋಕಾಲ್ ಯಾರ್ಯಾರಿಗಿದೆ, ದರ್ಶನದ ಪ್ರೋಟೋಕಾಲ್ ಯಾರ್ಯಾರಿಗಿದೆ ಅವರಿಗೆಲ್ಲ ಬೆಳಿಗ್ಗೆ ಏಳರಿಂದ ಹತ್ತು ಗಂಟೆವರೆಗೂ ನಾವು ಟೈಮ್ ಕೊಟ್ಟಿದ್ದೀವಿ,
V I Ps full day ಬಂದ್ರೆ ಭಕ್ತಾದಿಗಳಿಗೂ ಸಹ ಹಲವಾರು ಸಲ ಅದು ತೊಂದರೆ ಆಗೋದ್ರಿಂದ ಬೆಳಿಗ್ಗೆ ಐದರಿಂದ ಹತ್ತರೊಳಗೆ ಯಾರೇ ವಿ ಐ ಪಿಸ್ ಬಂದ್ರು ಬೆಳಿಗ್ಗೆ ಐದರಿಂದ ಹತ್ತು ಗಂಟೆ ಒಳಗೆ ಬರೋದಕ್ಕೆ ತಮ್ಮ ಮುಖಾಂತರನೂ ಮನವಿ ಮಾಡ್ತೇವೆ. ಆ ಟೈಮ್ ಸ್ಲಾಟಲ್ಲಿ ಮಾತ್ರ ಅವ್ರಿಗೆ ವಿ ಐ ಪಿ ಇದರಲ್ಲಿ ಬಿಟ್ಕೊಡೋಕೆ ಅವಕಾಶ ಮಾಡ್ತೇವೆ.
ಈ ಟೈಮ್ದಲ್ಲಿ ಬಂದ್ರೆ ಮಾತ್ರ ಅವರಿಗೆ ಪ್ರೋಟೋಕಾಲ್ ದರ್ಶನ ಇರುತ್ತೆ, ಇಲ್ಲ ಅಂತಂದ್ರೆ ನಾವು ಅವ್ರಿಗೆ ದರ್ಶನ ಕೊಡೋದಿಲ್ಲ ಅಂತ ಹೇಳಿದಂತಹ ಅಧಿಕಾರಿಗಳೇ ಮಾಡಿದ್ರ? ಅದನ್ನ ನಡ್ಕೊಂಡ್ರ ತಾವು? ಯಾರ್ಯಾರು ಯಾವ್ಯಾವ ಸಮಯಕ್ಕೆ ಅವರಿಷ್ಟಕ್ಕೆ ಅವರ ಅನುಕೂಲವಾಗುವಂತೆ ಬಂದೋದ್ರಲ್ಲ, ಯಾರನ್ ಕೇಳೋಣ ನಾವು? ಇವತ್ತು ನಮ್ಮ ಜೊತೆ ಜಿಲ್ಲಾಡಳಿತ ಇದೆ ಅಂತ ನಂಬಬೇಕು ಅಥವಾ ಜನಪ್ರತಿನಿಧಿಗಳ ಕಡೆ ಅಥವಾ ಇನ್ಫ್ಲೂಯೆನ್ಸಿಯಲ್ ಪೀಪಲ್ ಕಡೆ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇರುವ ರೀತಿ ಜನರು ಕಸಕ್ಕೆ ಸಮ ಅನ್ನುವಂತಹ ರೀತಿಯಲ್ಲಿ ವರ್ತಿಸ್ತಾ ಇದೆಯಾ ಅಂತ ಪ್ರಶ್ನೆ ಬರ್ತಾ ಇದೆ. ಮತ್ತೆ ನನ್ನ ಮುಂದಿನ ಪ್ರಶ್ನೆ, ವರ್ಷಕ್ಕೆ ಒಂದು ಸಾರಿ ಇಲ್ಲಿ ಸೇರುವಂತಹ ಜನ ಒಂದು ದಿನಕ್ಕೆ ಒಂದು ಐವತ್ ಸಾವಿರದಿಂದ ಒಂದು ಲಕ್ಷ ಜನ ಸೇರ್ಬೋದು. ಪ್ರತಿದಿನ ತಿರುಪತಿ ಎನ್ನುವಂತಹ ಒಂದು ದೇವಸ್ಥಾನಕ್ಕೆ ಒಂದು ದಿನದಲ್ಲಿ ಐದಾರು ಲಕ್ಷ ಜನ ದರ್ಶನ ಪಡೆಯುವಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಂತಂದ್ರೆ ಚಾಮುಂಡಿ ಬೆಟ್ಟ ಶಕ್ತಿಪೀಠ, ಮೈಸೂರಿನ ಹಿರಿಮೆ, ಇಲ್ಲಿಯ ಸ್ಥಳಗಳಲ್ಲಿ ಯಾಕೆ ಸರಿಯಾದ ವ್ಯವಸ್ಥೆಗಳನ್ನ ಮಾಡುವಲ್ಲಿ ಅಧಿಕಾರಿಗಳು ಮತ್ತು ಮೈಸೂರಿನ ಜಿಲ್ಲಾಡಳಿತ ಫೇಲ್ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಕೇಳ್ಬೇಕಲ್ವಾ? ಕೇಳದೆ ಇರಕ್ಕಾಗತ್ತಾ? ಏಕ್ ಕೇಳ್ದೆ ಇರೋಣ? ಯಾರು ಇದಕ್ಕೆಲ್ಲ ಹೊಣೆ? ಯಾರು ಇದಕ್ಕೆಲ್ಲ ರೆಸ್ಪಾನ್ಸಿಬಿಲಿಟಿ? ಯಾರು ಇದನ್ನೆಲ್ಲ ನಾನು ನನ್ನ ಮೇಲೆ ಹಾಕೋತೀನಿ ಅಂತ ಒಪ್ಕೊಳ್ಳಿಕ್ ತಯಾರಿದ್ದಾರೆ? ನನ್ನ ಪ್ರಶ್ನೆ ನೇರವಾಗಿ ನಾನು ಕೇಳ್ತಾ ಇರುವಂತದ್ದು ಅಧಿಕಾರಿಗಳಿಗೇನೆ. ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳಿ. ನೀವು ಮಾಡಿರುವಂತಹ ಕೆಲಸ ಕಾರ್ಯಗಳು ಕರೆಕ್ಟ್ ಆಗಿದೆಯಾ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಿ. ನೀವು ಮಾಡಿರುವಂತದ್ದು ನಿಮಗೆ ಸರಿ ಅನ್ಸಿದ್ರೆ ಇದೇ ರೀತಿ ನೀವು ವರ್ತನೆ ಮಾಡಿ, ತಪ್ಪು ಅನ್ಸಿದ್ರೆ ಮುಂದಿನ ಮೂರು ವಾರಗಳ ಕಾಲ ದಯಮಾಡಿ ಇದನ್ನೆಲ್ಲ ಸರಿ ಮಾಡಿ. ಆ ಎರಡ್ ಸಾವಿರ ರೂಪಾಯಿ ಟಿಕೆಟ್ ನ ರದ್ದುಗೊಳಿಸಿ. ಅವಶ್ಯಕತೆ ಇಲ್ಲ. ಯಾರೋ ದುಡ್ಡಿರೋನ್ ನಮ್ಮ ಮುಂದೆ ಹದಿನೈದು ನಿಮಿಷದಲ್ಲಿ ದರ್ಶನ ಮಾಡ್ಕೊ ಹೋಗ್ತಾನೆ ಅಂತಂದ್ರೆ ಅಲ್ಲಿ ಧರ್ಮ ದರ್ಶನಕ್ಕಾಗಿ ಬಂದಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವ ರೀತಿಯ ಘಾಸಿಯಾಗಬಹುದು ಅನ್ನೋದನ್ನು ಕೂಡ ಜಿಲ್ಲಾಡಳಿತ ಯೋಚನೆ ಮಾಡಬೇಕು.
ಇದೊಂದ್ ಚೂರು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಬ್ಯಾಂಗ್ಳೂರಲ್ಲಿ ಏನಾಯ್ತು ಕ್ರಿಕೆಟ್ ಮ್ಯಾಚ್ ಅದು ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಆಗ್ತಿತ್ತು, ಡೌಟೇ ಇಲ್ಲ.
ದರ್ಶನ ಮಾಡುವ ಅವಶ್ಯಕತೆ ಆ ಎರಡು ಸಾವಿರ ರೂಪಾಯಿ ಕೊಟ್ಟು ಬರುವವನಿಗಿದ್ದರೆ ಒಂದು ಎರಡು ಗಂಟೆಗಳ ಕಾಲ ನಿಂತೆ ದರ್ಶನ ಮಾಡ್ತಾನೆ ಬಿಡಿ. ಎರಡು ಸಾವಿರ ರೂಪಾಯಿ ನನ್ನ ಹತ್ರ ಇದೆ ಅನ್ನೋ ಕಾರಣಕ್ಕೆ ಅವನು ಹದಿನೈದು ನಿಮಿಷಗಳಲ್ಲಿ ಎ ಸಿ ಬಸ್ಸಿನಲ್ಲಿ ಬಂದು ದರ್ಶನ ತೆಗೆದುಕೊಂಡು ಹೋಗ್ತಾನೆ ಅಂತಂದ್ರೆ, ಕಟ್ಟ ಕಡೆಯ ಪ್ರಶ್ನೆ ಏನು ಅಂತಂದ್ರೆ, ದೇವಸ್ಥಾನವನ್ನ ಬಿಸ್ನೆಸ್ ಮಾಡ್ತಾ ಇದ್ದಾರಾ ಅಂತ ಎಲ್ಲರ ಮನ್ಸಿನಲ್ಲಿ ಕಾಡ್ತಾ ಇದೆ, ಎಲ್ಲರ ಮನ್ಸಿನಲ್ಲೂ ಕಾಡ್ತಾ ಇದೆ. ಇಲ್ಲಿ ಎರಡ್ ಸಾವಿರ ರೂಪಾಯಿ ಟಿಕೆಟ್ ಅನ್ನು ತೆಗೆದುಕೊಂಡು ಬರೋರು ಇರ್ಲಿ ಅಥವಾ ಮುನ್ನೂರು ರೂಪಾಯಿ ಟಿಕೆಟ್ ತೆಗೆದುಕೊಂಡು ಬರೋರು ಇರ್ಲಿ, ಅವ್ರವ್ರ ಅನುಕೂಲಕ್ಕೆ ತಗೊಂಡ್ ಬರ್ತಾ ಇದಾರೆ. ಆದ್ರೆ ಅವರಿಗೆ ಒಂದು ಸರಿಯಾದಂತಹ ಟೈಮ್ ಸ್ಲಾಟ್ ಅನ್ನು ಕೊಡಿ. ಮೊದಲನೇ ಪ್ರಿಫರೆನ್ಸ್ ಬೆಟ್ಟ ಹತ್ಕೊಂಡ್ ಬಂದವರು ಕೊಡಿ. ತಿರುಪತಿಗೆ ಹೋಗಿ ಅಲ್ಲೂ ಕೂಡ ಅಷ್ಟೇ, ಮೊದಲನೇ ಪ್ರಿಫರೆನ್ಸ್ ಬೆಟ್ಟ ಹತ್ಕೊಂಡು ಯಾರು ಬರ್ತಾರೆ ಅವರಿಗೆ ಮೊದಲನೇ ಪ್ರಿಫರೆನ್ಸ್ ಅನ್ನ ಕೊಟ್ಟು ಅವರ ದರ್ಶನವಾದ ನಂತರ ಇವ್ರಿಗೆ ಒಂದು ಸ್ಲಾಟ್ ಕೊಟ್ಟಿರ್ತಾರೆ. ಆ ಸ್ಲಾಟ್ ನಲ್ಲಿ ಬೆಟ್ಟ ಹತ್ಕೊಂಡ್ ಬಂದವ್ರಿಗೆ ದರ್ಶನ ಇರಲ್ಲ, ಇವ್ರನ್ನ ಬೇಗ ದರ್ಶನ ಮಾಡಿ ಕಳಿಸ್ತಾರೆ. ಈ ರೀತಿಯ ಪ್ರಕ್ರಿಯೆಗಳಲ್ಲಿ ಯಾಕೆ ಮಾಡಕ್ ಆಗ್ತಾ ಇಲ್ಲ? ಬಹಳಷ್ಟು ವೈಜ್ಞಾನಿಕತೆ, ಬಹಳಷ್ಟು ಇಂಪ್ರೂವ್ ಆಗಿದೀವಿ, ಬಹಳಷ್ಟು ಟೆಕ್ನಾಲಜಿಕಲ್ ಇದೀವಿ, ಇದನ್ನೇ ಮಾಡಕ್ಕಾಗದೆ ನಾವ್ ಯಾವ ಟೆಕ್ನಾಲಜಿ ಇದೀವಿ? ಬಹಳ ಸಿಂಪಲ್ ಪ್ರಶ್ನೆ, ಬಹಳಷ್ಟು ಸಿಂಪಲ್ ಪ್ರಶ್ನೆ. ಬೆಟ್ಟ ಹತ್ಕೊಂಡು ಬಂದಂತವನಿಗೆ ಸಕಲ ಸೂಕ್ತ ವ್ಯವಸ್ಥೆಯನ್ನು ನಾವು ಮಾಡ್ಬೇಕಾಗಿರುವಂತದ್ದು ನಮ್ ಕರ್ತವ್ಯ. ಟಾಯ್ಲೆಟ್ ಗಳು ಇಂಪ್ರೂವ್ ಮಾಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಮಾಡಿ. ಅಲ್ಲಿ ಸುಮ್ನೆ ಕೇಂದ್ರಗಳು ಇಟ್ಬಿಟ್ರೆ ಸಾಲಲ್ಲ, ವೈದ್ಯಾಧಿಕಾರಿಗಳಿರ್ಬೇಕು, ಎಕ್ವಿಪ್ಮೆಂಟ್ಸ್ ಗಳಿರ್ಬೇಕು, ಒಂದು ಸ್ಟಾಫ್ ಇರಬೇಕು, ನರ್ಸಿಂಗ್ ಸ್ಟಾಫ್ ಇರಬೇಕು, ಎಲ್ಲವನ್ನ ಕರೆಕ್ಟ್ ಆಗಿ ಮಾಡಿ. ಅದರಲ್ಲೂ ಕೂಡ ಫೇಲ್ ಆಗಿದೆ ಜಿಲ್ಲಾಡಳಿತ. ಯಾರೋ ಪಾಪ ಕಾಲ್ಗೆಲ್ಲ ಏಟ್ ಆಗಿದೆ, ಅವ್ರಿಗೆ ಫಸ್ಟ್ ಏಡ್ ಮಾಡಕ್ ವ್ಯವಸ್ಥೆ ಇರ್ಲಿಲ್ಲ ಅಲ್ಲಿ. ಆ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತು. ಯಾರಿದಕ್ಕೆಲ್ಲ ಹೊಣೆ? ಯಾರಿದಕ್ಕೆಲ್ಲ ಕಾರಣ? ಯಾರಿದಕ್ಕೆಲ್ಲ ಕಾರಣಭೂತರು? ನೀವೇ ಮಾಡ್ತಾ ಇಲ್ಲ. ಕೊನೆಗೆ ಎಲ್ಲವನ್ನ ಕೂಡ ನಾವು ಜನರ ಮೇಲೆ ಏರ್ಬಿಡ್ತೀವಿ. ಜನರು ದುರಾಭಿಮಾನ ನಿಮ್ಗೆ, ದುರಾಭಿಮಾನ, ನಿಮ್ಮ ಅತಿ ಭಕ್ತಿ, ಮೂಢನಂಬಿಕೆ, ಈ ರೀತಿ ನಾವು ಹೇಳ್ಬಿಡ್ತೀವಿ. ಸುಲಭ ಸ್ವಾಮಿ. ನನ್ನ ಮೈಸೂರಿನ ಜನತೆಯ ಪರವಾಗಿ ಮತ್ತು ಕರ್ನಾಟಕದ ಜನತೆಯ ಪರವಾಗಿ, ಕೇವಲ ಮೈಸೂರು ಜನರು ಬರ್ತಾರೆ ಅಂತ ನಾನು ಒಪ್ಲಿಲ್ಲ, ಕರ್ನಾಟಕದ ಜನತೆಯ ಪರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡೋದೇನು ಅಂತಂದ್ರೆ, ಮುಂದಿನ ಮೂರು ವಾರಗಳ ಕಾಲ ಮುಂದಿನ ಮೂರು ವಾರಗಳ ಕಾಲ ಸಕಲ ಸೂಕ್ತ ವ್ಯವಸ್ಥೆಗಳನ್ನ ಒದಗಿಸಿಕೊಡಿ. ನನ್ನ ತಾಯಿಯ ದರ್ಶನಕ್ಕೆ ಬಂದವನು ಮನಸ್ತೃಪ್ತಿಯಿಂದ ಹೊರಡಬೇಕು, ಆ ರೀತಿಯ ಕೆಲಸವನ್ನ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.